ಟಿಕೆಟ್ ನಿರಾಕರಿಸಿದಾಗ ನಾವು ಮತ್ತು ನಮ್ಮ ಏನು ಹೋದ್ ಸಾರಿ ನಮ್ಮ ಚುನಾವಣೆ ಮಾಡಿದ್ದೆಲ್ಲ ಎಲೆಕ್ಷನ್ ಟೀಮ್ ಏನಿತ್ತು, ಒಂದು ನಿರ್ಣಯ ಅವತ್ತು ಮಾಡ್ಕೊಂಡ್ವಿ. ಟಿಕೆಟ್ ಬಂದ್ರು ನಿಲ್ಬೇಕು, ಟಿಕೆಟ್ ಬಂದ್ರು ಬರ್ದಿಲ್ಲ ನಿಲ್ಬೇಕು ಎಂಬ ಒಂದು ದಿಟ್ಟ ನಿಲುವು ನಾವು ತಗೊಂಡಿದ್ದಕ್ಕೆ ಇವತ್ತು ನಾವು ಇಡೀ ಹೈದರಾಬಾದ್ ಕರ್ನಾಟಕದಲ್ಲಿ ಒಂದು ಗುಂಪಾಗಿ ಮಾಡಿದ್ರಲ್ಲಿ ನಾವು ಸ್ಟ್ಯಾಂಡ್ ನಂಬರ್ ಒನ್. ಅಂದಾಜು ಮೂವತ್ತೈದರಿಂದ ನಲವತ್ತು ಸಾವಿರ ಎನ್ರೋಲ್ಮೆಂಟ್ ನಮ್ಮ ಟೀಮಿಂದ ಆಗಿದೆ. ಅದೇ ಟಿಕೆಟ್ ಬಂದ್ರೆ ನಾನು ನಿಲ್ತೀನಿ, ಒಂದ್ ವೇಳೆ ಟಿಕೆಟ್ ಬರ್ಲಾ ಇದ್ರೆ ನಾನು ನಿಲ್ಲಲ್ಲ ಅಂತ ಹೇಳಿದ್ರೆ ಅದ್ರ ಅರ್ಧ ಕೂಡ ಆಗ್ತಿದ್ದಿಲ್ಲ. ಆವತ್ತಿಂದಾನೇ ಒಂದು ದಿಟ್ಟವಾದಂಥ ನಿಲುವು ತಗೊಂಡಿದ್ದಕ್ಕೆ ಇವತ್ತು ನಮ್ಮ ಟೀಮು ಶಕ್ತಿ ಎಲ್ಲ ಕಡೆ ಕಾಂಟ್ಯಾಕ್ಟ್ಸು ಬೆಳೀತಾ ಇದೆ. ಅದು ಅದಕ್ಕೆ ನಿದರ್ಶನವೇ ಇವತ್ತು ನಮಗೆ ಆಮ್ ಆದ್ಮಿ ಪಕ್ಷದ ಅವರು ಮುಖಂಡರೆಲ್ಲ ಗುರುತಿಸಿ ನಾವು ಅಭ್ಯರ್ಥನೆ ಮಾಡಿದ ಮೇಲೆ ಅವರೆಲ್ಲರೂ ಮೇಲೆ ಅವ್ರ ಪಕ್ಷದ ವರಿಷ್ಠ ಹತ್ರ ಮಾತಾಡಿಕೊಂಡು ನಿಮಗೆ ಸಂಪೂರ್ಣವಾಗಿ ನಾವು ಏಳು ಜಿಲ್ಲೆದಲ್ಲಿ ಬೆಂಬಲ ವ್ಯಕ್ತ ಮಾಡ್ತೀವಿ ಅಂತೇಳಿ ಅವ್ರು ಬಂದು ಇವತ್ತು ಬಳ್ಳಾರಿಗೆ ಈ ಪತ್ರಿಕಾಗೋಷ್ಠಿ ಮುಖೇನ ನಮಗೆ ಬೆಂಬಲ ವ್ಯಕ್ತ ಮಾಡಿದ್ದಕ್ಕೆ ಮೊದಲನೇ ಸಾರಿ ಎಲ್ಲದರಿಂದ ಅವ್ರಿಗೆ ನಮಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ. ಈ ಚುನಾವಣೆಯಲ್ಲಿ ಇಂಡಿಪೆಂಡೆಂಟ್ ನಿಂತ್ಕೊಂತಾರೆ, ಇಂಡಿಪೆಂಡೆಂಟ್ ಆದ್ರೆ ಏನಾಗ್ತದೆ ಅಂತೇಳಿ ಬಹಳಷ್ಟು ಮಂದಿ ಸರ್ವ ಸಾಧಾರಣ ಪ್ರಶ್ನೆ ಬರ್ತವೆ. ಆದ್ರೆ ಹೋದ್ ಸಾರಿ ನಾನು ಜೆ ಡಿ ಎಸ್ ನಿಂತಾಗ ಕೂಡ ಎಲ್ಲರೂ ನಕ್ರು, ಹೀಯಾಳಿಸಿದ್ರು, ಗೇಲಿ ಮಾಡಿದ್ರು, ಅವಹೇಳನ ಮಾಡಿದ್ರು. ಆದ್ರೆ ಅವರೆಲ್ಲರಿಗೂ ಹೋದ ಚುನಾವಣೆಯಲ್ಲಿ ನಾನು ಚುನಾವಣೆ ಸಂದರ್ಭದಲ್ಲಿ ಒಂದು ನಗುವಿಂದ ಉತ್ತರ ಕೊಟ್ಟೆನಾಗಲಿ ಯಾರು ಹತ್ರ ಕೂಡ ನಾನು ಅಸೆಟ್ಟಿಂದ ಮಾತಾಡ್ಕೊಂಡಿಲ್ಲ. ಬಟ್ ಅವ್ರು ಯಾರ್ಯಾರು ನಮಗೆ ಗೇಲಿ ಮಾಡ್ತಾ ಇದ್ರು ಆ ಗೇಳಿನೇ ನಾನು ಇವತ್ತು ನಾನು ಆ ಮಟ್ಟದಲ್ಲಿ ಹೋರಾಟ ಮಾಡ್ಲಿಕ್ಕೆ ಅವರೇ ಕಾರಣ. ಅವರು ನಮ್ಮನ್ನ ಅವಮಾನಕರ ರೀತಿ ಮಾತಾಡಿ ತಮಾಷೆ ಮಾಡಿ ಆ ಮಾಡಿದ್ದಕ್ಕೆ ನಾವು ಅದು ಛಲವಾಗಿ ತಗೊಂಡು ಹಗಲು ರಾತ್ರಿ ಅನ್ಕೊಂಡಂಗೆ ಆ ಐದಾರು ತಿಂಗಳಲ್ಲಿ ಇಪ್ಪತ್ತೇಳು ಸಾವಿರ ಕಿಲೋಮೀಟರ್ ಟ್ರಾವೆಲ್ ಮಾಡಿ ಆಲ್ಮೋಸ್ಟ್ ಟೆಕ್ನಿಕಲಿ ನಾವು ಮಾರಲಿ ನಾವು ಗೆದ್ದಿದ್ವಿ. ಜನ ನಮಗೆ ಬೆಂಬಲ ಮಾಡಿದ್ರೆ ಹಾಕೋ ವಿಧಾನದಲ್ಲಿ ಹಾಕ್ಲಿದ್ದಾಗ ಇನ್ವ್ಯಾಲಿಡ್ ಅಲ್ಲಿ ನಾವು ಕಳ್ಕೊಂಡ್ವಿನ ಜನ ಅಂತೂ ನಮ್ಮನ್ನು ಕೈ ಬಿಡಲಿಲ್ಲ. ಅದೇ ಒಂದು ವಿಶ್ವಾಸದಲ್ಲಿ ಈ ಸಾರಿ ಆ ತರ ಜನರಲ್ಲಿ ಇಡೀ ಸಮೂಹ ನಮ್ಮ ballari ಇರ್ಬೋದು, ಗುಲ್ಬರ್ಗ ಇರ್ಬೋದು, ಬೀದರ್ ಇರ್ಬೋದು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಏಳು ಜಿಲ್ಲಾಗಳಲ್ಲಿ ನಮಗೆ ಬೆಂಬಲ ವ್ಯಕ್ತ ಆಗ್ತಾ ಇದೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಹೋದ್ ಸಾರಿ ಚುನಾವಣೆಯಲ್ಲಿ ನಮ್ಮಲ್ಲಿ ಗೆದ್ದಂತ ಚಂದ್ರಶೇಖರ್ ಪಾಟೀಲ್ ಕಾಂಗ್ರೆಸ್ ಅವರು ಇಲ್ಲಿ ಪಾತ್ರ ಪತ್ರಿಕಾ ಸಂದರ್ಶನದಲ್ಲಿ ಬಂದು ಇವ್ರ ಜೊತೆಲಿ ಯಾರು ಕೂತ್ಕೊಂಡ್ರು ಕೂಡ ಇದು ಒಬ್ಬರು ಮಾಧ್ಯಮದವರು ಕೂಡ ಒಬ್ಬರು ಅದನ್ನ ಗುರುತಿಸಲ್ಲ. ಅಷ್ಟು ದೊಡ್ಡ ಸೆರೆಂಡರ್ ಅವ್ರು. ಇವತ್ತಿನವ್ರಿಗೆ ಯಾರಿಗೂ ದರ್ಶನ ಕೊಡ್ಲಿಲ್ಲ ಅವರು. ಎಷ್ಟೇ ಮಂದಿ ದರ್ಶನ ಬೇಕಂತ ಕೇಳಿದ್ರು ಯಾರಿಗೂ ದರ್ಶನ ಬಾಕಿ ಕೊಟ್ಟಿಲ್ಲ. ನಮ್ಮಲ್ಲೆಲ್ಲ ಏಳು ಜಿಲ್ಲೆದಲ್ಲಿ ಕೊಟ್ಟಿಲ್ಲ.
ಆಮೇಲೆ ಅದ ನಂತರ ನಾವು ಸೋತ ನಂತರ ಕೂಡ ಏಳು ಜಿಲ್ಲೆದಲ್ಲಿ ಸತತವಾಗಿ ಎಲ್ಲಾ ಜೊತೆ ಸಂಪರ್ಕನೂ ಬೆಳೆಸಿದ್ವಿ. ಆಮೇಲೆ ನಮ್ಮ ಸಂಪರ್ಕ ಕೂಡ ವಿಸ್ತಾರನೂ ಮಾಡಿದ್ವಿ. ಆ ರೀತಿಯಿಂದಾಗಿ ಈಗ ನಮಗೆ ಬಹಳಷ್ಟು ಮಂದಿ ಕೂಡ ಇಲ್ಲ, ಅವ್ರಿಗೆ ಲಾಸ್ಟ್ ಟೈಮ್ ಹೋದ್ ಸಲ ನಾವು ಓಟ್ ಹಾಕಿ ಬಹಳ ತಪ್ಪು ಮಾಡಿದ್ವಣ್ಣ, ಈ ಸಾರಿ ಖಂಡಿತ ನೀವು ನಿಂತ್ಕೊಳ್ರಿ, ನಾವು ಬೆಂಬಲವಾಗಿರ್ತೀವಿ ಅಂತೇಳಿ ಆ, ಅನೇಕ ಸಂಘ ಸಂಸ್ಥೆಗಳು ಅವ್ರು ಬೀದರ್ ಜಿಲ್ಲೆದಿಂದನೇ ನಮ್ಗೆ ಈಗ ಈಗ ಹೇಳ್ಬೇಕಂದ್ರೆ ಬೀದರ್ ಜಿಲ್ಲೆದಿಂದ ನಮಗೆ ಹೆಚ್ಚು ಬೆಂಬಲ ವ್ಯಕ್ತವಾಗ್ತಾ ಇದೆ. ಅದು ಅದಕ್ಕೆ ನಿರಂತರ ಸಂಪರ್ಕ, ಆಮೇಲೆ ಅವರು ನಮ್ಮ ಮೇಲೆ ಇರೋಂಥ ಇದ್ದಂಥ ವಿಶ್ವಾಸನ ನಾವು ಚ್ಯುತಿ ತರ್ಲಿದ್ದಂಗ ಆರು ವರ್ಷದಿಂದ ಅದನ್ನ ಕಾಪಾಡ್ಕೊಂತ ಬರ್ತಾ ಇದ್ವಿ. ಅಲ್ಲೇ ಅಲ್ಲ, ballari ಜಿಲ್ಲೆ ಆಯ್ತು, vijayanagara ಜಿಲ್ಲೆ ಆಯ್ತು, koppala ಆಯ್ತು, ರಾಯಚೂರು ಆಯ್ತು, ಅನೇಕ ಸಂಘ ಸಂಸ್ಥೆಗಳು. ಈಗ ಇನ್ನ ಲೆಫ್ಟ್ ಪಾರ್ಟೀಸ್ ಹತ್ರ, ಬೇರೆ ಸಂಘ ಸಂಸ್ಥೆಗಳ ಹತ್ರ ಕೂಡ ಎಲ್ಲರ ಹತ್ರ ಮಾತಾಡ್ವಿ. ಮೊದಲನೇ ಆದ್ಯತೆಯಾಗಿ ನಮ್ಗೆ ಆಮ್ ಆದ್ಮಿ ಪಾರ್ಟಿ ರಾಷ್ಟ್ರೀಯ ಪಕ್ಷವಾಗಿ ಅತ್ಯಂತ ಪಾರದರ್ಶಕವಾದಂಥ ಆಡಳಿತ ಕೊಟ್ಟಂತ ಕೆಲವು ಬಹಳಷ್ಟು ಸಾಮ್ಯತೆಗಳು ನಮ್ಮ ಆಲೋಚನೆಗೆ ಅವರ ಆಲೋಚನೆಗೆ ಬಹಳ ಸಾಮ್ಯತೆಗಳಿದೆ. ಅವ್ರು ಹೇಳಿದ ಮಾಡೆಲ್ ಸ್ಕೂಲ್ಗಳು ಏನ್ ತೆಗಿಬೇಕಂತ ಹೇಳಿ ನಾನು ಇಷ್ಟಕ್ಕೆ ಮುಂಚೆ ಪ್ರೆಸ್ ಮೀಟಲ್ಲಿ ತಮ್ಗೆ ಹೇಳಿದ್ದೆ. ಮಾಡೆಲ್ ಸ್ಕೂಲ್ ಅಂತ ಒಂದು ಡಿಸೈನ್ ಮಾಡಿದ್ಮೇಲೆ ಅದೇ ಡಿಸೈನ್ ಮುಂದಿನ ದಿವಸಗಳನ್ನ ನಾವು ಗೆದ್ದ ಮೇಲೆ ಪ್ರತಿಯೊಂದು ಹಳ್ಳಿನಲ್ಲಿ ಎಲ್ಲಿ ಪ್ರೈಮರಿ ಸ್ಕೂಲ್ ಡೆಮಾಲಿಷ್ ಆಗೋ ಸ್ಟೇಜ್ ಅಲ್ಲಿ ಇತ್ತು ಅಲ್ಲೇ ಅದನ್ನೇ ಮಾಡಲಾಗಿ ಕಟ್ಟಬೇಕು. ಎಲ್ಲೆಲ್ಲಿ ಆ ಹಳೆ ಬಿಲ್ಡಿಂಗ್ ಹೋಗ್ತಾ ಹೊಸ ಬಿಲ್ಡಿಂಗ್ ಮಾತ್ರ ಒಂದೇ ತರ ಬರಬೇಕು, ಒಂದೇ ಕಲರ್, ಒಂದೇ ಪ್ಯಾಟರ್ನ್ ಅಲ್ಲಿ. ಅದಕ್ಕೆಲ್ಲ ಶೌಚಾಲಯ ಆಯ್ತು, ಸೊ ಆಮೇಲೆ ಸೋಲಾರ್ ಪ್ಯಾನಲ್ ಆಯ್ತು, ಎವ್ರಿಥಿಂಗ್ should be. ಅದೇ ಮಾ ಡೆಲ್ಲಿ ಮಾಡಲಲ್ಲಿ ನಮಗೆ ಅವ್ರಿಗೆ ಆಲ್ಮೋಸ್ಟ್ ಸ್ವಲ್ಪ ಸಿಮಿಲಾರಿಟಿ ಇನ್ ಐಡಿಯಾಲಜಿ ಇದೆ. ಆ ಇದಕ್ಕೆ ಆ ಸಮಕ್ಕೆ ಬರ್ತದಕ್ಕೆ ಆ ಭಗವಂತನೇ ನಮ್ಮ ಒಂಥರ ಇವ್ರನ್ನ ಕೂಡಿಸಿದ್ದಂತ ಒಂದು ಭಾಗ್ಯ ಅನಿಸ್ತದೆ. ಎರಡು.